ಇವತ್ತೆಂತ ಗೊತ್ತುಂಟ, ಇವತ್ತೊಂದು ಕಡೆ ಹೋಗ್ಲಿಕ್ಕುಂಟು. ಯಾರಾದ್ರೂ ಹೊಸ ಮನೆ ಕಟ್ಟುತ್ತಿದ್ರೆ ಅವರಿಗೆಲ್ಲ ಈ ವಿಷಯವನ್ನು ನೀವೆಲ್ರಿಗೂ ಹೇಳ್ಬೇಕು. ಹೋಗಿ ಬರುವ, ಹೇಗೆಲ್ಲ ಉಂಟು ಅದನ್ನೆಲ್ಲ ನೋಡಿ ಬರುವ. ನಾವೀಗ ಬಂದದ್ದು ಎನ್ ಎಲ್ ಟೈಲ್ ಆರ್ಟ್, ಮಂಗಳೂರಿನ ಅತಿ ದೊಡ್ಡ ಫ್ಯಾಕ್ಟರಿ ಔಟ್ಲೆಟ್ ಇದು. ದೊಡ್ಡ ಟೈಲ್ಸ್ ನ ಗೋಡೌನ್ ಇದು. ಮಂಗಳೂರಿನ ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರುದು ಇದು. ಅಡ್ಕ ಹಾಲ್ ನ ಹತ್ರ ಇರುದು. ಹಾಗೆ ನೋಡುವಲ್ಲ ಯಾವ ರೀತಿಯಲ್ಲೆಲ್ಲ ಟೈಲ್ಸ್ ಎಷ್ಟು ರೂಪಾಯಿಂದ ಸ್ಟಾರ್ಟ್ ಆಗ್ತದೆ ಅಂತೇಳಿ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಆ, ಎಷ್ಟು ರೂಪಾಯಿ ಪ್ರೈಸ್ ಅಲ್ಲಿ ಎಲ್ಲ ನಿಮ್ಮಲ್ಲಿ ಟೈಲ್ಸ್ ಸ್ಟಾರ್ಟ್ ಆಗ್ತದೆ?
ಮೇಡಮ್ ನಮ್ಮಲ್ಲಿ starting eighteen by twelve twenty six ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹಾ, ಟ್ವೆಂಟಿ ಸಿಕ್ಸ್ ರುಪೀಸಾ?
ಹಾಂ, ನಿಮಗೆ ಯಾವ ಯಾವ ಸೈಜ್ ತಗೋತೀರೋ ಸೈಜ್ ಮೇಲೆ ನಿಮಗೆ ರೇಟ್ ಇನ್ಕ್ರೀಸ್ ಆಗ್ತಾ ಇರುತ್ತೆ.
ಹಾಂ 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 ಹಾಂ
ನಮ್ಮಲ್ಲಿ two by four, six by four nine M M, six by four fifteen M M, ಒಂದು ಮನೆಗೆ ಯಾವ ಥರ ಬೇಕು ಎಲ್ಲ ಸೈಜ್ಗಳು ನಮ್ಮಲ್ಲಿ ಸಿಗುತ್ತೆ.
ಹಾಂ ಹಾಂ ಹೌದಾ?
ಹಾಂ
ಹಾಂ ಹಾಂ. ಇದೆಲ್ಲ ಈಗ ಇದು ಎಷ್ಟು, ಇದು ಹೇಗೆ?
ಮೇಡಮ್, ನಿಮ್ಗೆ ಇದೆಲ್ಲ ಟ್ವೆಂಟಿ ಸಿಕ್ಸ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ madam. Starting rate twenty six rupees, wholesale price.
ಹಾಂ, ಹೋಲ್ಸೇಲಿಗೆ ಸಿಗ್ತಾ ಉಂಟಾ ನಿಮಗೆ?
ಹೌದು,
ಹಾಂ ಹಾಂ.
ಇದೆಲ್ಲ ಬಾತ್ರೂಮ್ ವಾಲ್ ಬರುತ್ತೆ ಮೇಡಮ್.
ಬಾತ್ರೂಮ್ ಹಾಲಿಗೆ.
ಬಾತ್ರೂಮ್
ಹಾಂ ಹಾಂ ಹಾಂ. ಇದೆಲ್ಲ ಬಾತ್ರೂಮಿಗೆ ಆಗುವಂಥದ್ದಲ್ಲ?
ಹಾಂ ಮೇಡಮ್, ಇದೆಲ್ಲ ಬಾತ್ರೂಮ್ಗೆ ಟೂ ಬೈ ಫೋರ್ ಸೈಜ್ ಬರುತ್ತೆ.
ಹಾಂ
ನಿಮ್ಮದು ಏರಿಯಾ ಮೆಜರ್ಮೆಂಟ್ ಕೊಟ್ಟರೆ ಸಾಕು ಮೇಡಮ್, ನಾವು ಲೈಟ್ ಕಾನ್ಸು ಲೈಟು ಮತ್ತು ಡಾರ್ಕ್ ಕಾನ್ಸೆಪ್ಟ್ ಯಾವ ಥರ ಹಾಕ್ಬೇಕಂತ ಹೇಳಿ ಹೇಳ್ಕೊಡ್ತೀವಿ.
ಹಾಂ ಹಾಂ
ಮತ್ತು ಇದು ನೋಡಿ ಮೇಡಮ್, ಗೋಲ್ಡ್ ಬೀಡಿಂಗ್ ಇದೆಲ್ಲ, ಈ ಗೋಲ್ಡ್ ಬಾರ್ಡರ್ ಹಾಕಿದ್ರೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಬರುತ್ತೆ ಫಿನಿಶಿಂಗ್ ನಿಮಗೆ ಗೋಲ್ಡ್ ಬಾರ್ಡರ್ ಹಾಕಿದ್ರೆ.
ಹಾಂ, ಗೋಲ್ಡ್ ಇದೆ.
ಹಾಂ ಹೌದು, ಶೈನಿಂಗ್ ನೋಡಿ ಅದು ನಿಮಗೆ ಡಿಫ್ರೆನ್ಸ್ ನೋಡಿ ಮೇಡಮ್.
ಹಾಂ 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 ಹಾಂ
ಗೋಲ್ಡ್ ಬಾರ್ಡರ್ ಹಾಕಿದ್ರೆ ನಿಮಗೆ ಈ ಥರ ಫಿನಿಶಿಂಗ್ ಬರುತ್ತೆ, ವಿತೌಟ್ ಬಾರ್ಡರ್ ಹಾಕಿದ್ರೆ ನಿಮಗೆ ಈ ಥರ ಪ್ಲೈನ್ ಇರುತ್ತೆ, ನಾರ್ಮಲ್ ಇರುತ್ತೆ.
ಹಾಂ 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 ಹಾಂ.
ಇದು ಸಿಂಪಲ್ಲು, ಸ್ವಲ್ಪ ಅದು ಗ್ರ್ಯಾಂಡ್ ಬರುತ್ತೆ.
ಇದೆಷ್ಟು ಸೈಜಲ್ಲಿ ಎಷ್ಟು ಇದು?
ಇದು ಬಂದು ಟೂ ಬೈ ಫೋರ್ ಬರುತ್ತೆ ಮೇಡಮ್ ಸೈಜ್.
ಹಾಂ ಹಾಂ. ನಮ್ಮ ವ್ಯೂವರ್ಗೆ ಇವರು ಎಂ ಆರ್ ಪಿ ಮೇಲೆ ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಯಾರಿಗೆ ಬೇಕಾದ್ರೂ ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮಗೆ ಬೇರೆ ಬೇರೆ ರೀತಿಯದ್ದು ಇಲ್ಲೆಲ್ಲ ನೋಡ್ಲಿಕ್ಕೆ ಸಿಗ್ತದೆ. ನಿಮಗೆ ಬೇಕಾದಂತ ಸಿಂಕ್ ಅದು ಕೂಡ ಉಂಟು. ಮತ್ತೆ ನಿಮಗೆ ನೋಡಿ ಈ ರೀತಿಯ ಡಿಸೈನ್ಸ್ ಎಲ್ಲ ನೋಡ್ಬೋದು. ಯಾವುದು ಬೇಕು ನೀವು ಹೇಳಿದ್ರೆ ಅವರದ್ದು ಏರಿಯಾ ಮೆಜರ್ಮೆಂಟ್ ಎಲ್ಲ ಅವರೇ ನೋಡಿ ನಿಮಗೆ ಸೆಲೆಕ್ಟ್ ಮಾಡ್ತಾರೆ. ನಿಮಗೆ ಬೇಕಾದದನ್ನು ಸೆಲೆಕ್ಟ್ ಮಾಡ್ಬೋದು. ಡಿಸೈನ್ಸ್ ಕೂಡ ಹಾಗೆ ವೆರೈಟಿ ವೆರೈಟಿಯಲ್ಲಿ ಉಂಟು. ಇದು ಫ್ಲೋರ್ ಟೈಲ್ಸ್, ಹಾಗೆ ಇದರಲ್ಲಿ ಕೂಡ ತುಂಬಾ ವೆರೈಟಿಯಲ್ಲಿ ಉಂಟು. ಹಾಗೆ ನೋಡಿ ಅವರು ಯಾವುದೆಲ್ಲ ಎಷ್ಟೆಷ್ಟು ಇದು ಮೆಜರ್ಮೆಂಟ್ ಅಲ್ಲಿ ಬರ್ತದೆ ಅಂತ ಹೇಳಿ ಈಗ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಟೈಲ್ಸ್ ಯಾವುದು? ಬ ನೋಡ್ಲಿಕ್ಕೆ ಒಂದು ತರ ಗ್ಲಾಸಿಯಾಗಿ ಕಾಣ್ತಾ ಉಂಟು.
ಮೇಡಮ್ ಇದು ಬಂದು ಸಿಕ್ಸ್ ಬೈ ಫೋರ್ ಅಂತ ಹೇಳಿ, ಈಗೆಲ್ಲ twenty four by twenty four, twelve by twelve ಆ ಏರಿಯಾಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ಹಾ
ನಿಮಗೆ ಜಾಯಿಂಟ್ ಕಡಿಮೆ ಬರುತ್ತೆ. ಈಗ ಟೂ ಬೈ ಫೋರ್ ಆದರೆ ನಿಮಗೆ ಅದು ಮೂರು ಪೀಸ್ ಕೂತ್ಕೊಳ್ಳೋ ಜಾಗದಲ್ಲಿ ಅದು ಒಂದೇ ಪೀಸ್ ಕೂತ್ಕೊಳ್ಳುತ್ತೆ.
ಹಾ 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 ಹಾ
ಇದು ಇದು ನಿಮಗೆ six by four nine M M ಇಂದ ಹಿಡಿದು six by four fifteen M M ವರೆಗೂ ಸಿಗುತ್ತೆ ನಿಮಗೆ, ಎಲ್ಲ ಸೈಜ್ಗಳು ಸಿಗುತ್ತೆ.
ಹಾ
ಇದರಲ್ಲಿ ನಿಮಗೆ twenty to twenty five design ಸಿಗುತ್ತೆ ಮೇಡಮ್.
ಹಾ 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 ಹಾ.
ಇದು six by four nine M M ಬರುತ್ತೆ. ಇದೆಲ್ಲ ಫ್ಲೋರ್ ಟೈಲ್ ಬರುತ್ತೆ, ಫ್ಲೋರ್ ಟೈಲ್.
ಫ್ಲೋರ್ ಟೈಲ್ಸ್. ಹಾಂ ಹಾಂ ನಿಮ್ಗೆ ಇಲ್ಲಿ ಹಿಂದೆ ಡಿಸೈನ್ಸ್ ಎಲ್ಲ ಕಾಣ್ತಿರ್ಬೋದು ಬೇರೆ ಬೇರೆ ರೀತಿಯಲ್ಲಿ. ಹೇಗೆ ಅಂತ ಹೇಳಿದ್ರೆ, ಈಗ ನಿಮ್ಗೆ ನಿಮ್ಗೆ ಇಷ್ಟದ ಫೋಟೋಸ್, ನಿಮ್ಗೆ ಯಾವ್ದೆಲ್ಲ ಇಷ್ಟ ಉಂಟು ಫೋಟೋಸ್, ಅದ ಆ ಆ ಟೈಪ್ ಅಲ್ಲಿ ಕೂಡ ನಿಮ್ಗೆ ಈ ರೀತಿಯಲ್ಲಿ ಟೈಲ್ಸ್ ಅನ್ನು ಮಾಡಿ ಕೊಡ್ತಾರೆ. ನೋಡಿ, ಈ ರೀತಿಯ ಡಿಸೈನ್ಸ್ ಹಿಂದೆ ಎಲ್ಲ ಕಾಣ್ತಾ ಉಂಟಲ್ಲ. ಹಾಗೆ ಫ್ಯಾಮಿಲಿ ಫೋಟೋ, ಹಾಗೆ ನಮ್ಮ ಫೋಟೋ ಎಲ್ಲ ಕೆಲವರಿಗೆ ಬೇಕಾಗ್ತದಲ್ಲ, ಮನೆಗೆಲ್ಲ ಬೇಕಾದ್ರೆ ನಿಮ್ಗೆ ಈ ರೀತಿ ಬೇಕಾದ್ರೆ ಮಾಡಿ ಕೊಡ್ತಾರೆ ಇಲ್ಲಿ. ಹಾಗೆ ನಿಮ್ಗೆ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಇಲ್ಲಿ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಹಾಗೆ ಇಲ್ಲಿ ಕೂಡ ನೋಡಿ, ಇಲ್ಲಿ ಒಂದು ಡಿಸೈನ್ಸ್ ಡಿಸೈನ್ ಉಂಟು ನೋಡಿ ಇಲ್ಲಿ. ಇಲ್ಲಿ ಬ್ಯಾಕ್ ಬ್ಯಾಕ್ ನಿಮ್ಗೆ ಕಾಣ್ತಿರ್ಬೋದು. ಹಾಗೆ ನಿಮ್ಗೆ ಯಾವ್ದು ಇಷ್ಟದ ಫೋಟೋ ಉಂಟು ಅದನ್ನು ಕೂಡ ಕಸ್ಟಮೈಸ್ ಮಾಡಿ ಮಾಡಿ ಕೊಡ್ತಾರೆ.
ಮೇಡಮ್, ಇದು ಸಿಟೌಟ್ ಗೋಡೆಗೆ ಮತ್ತೆ ಕಾಂಪೌಂಡ್ ಗೋಡೆ ಹಾಕುವಂತ ನ್ಯಾಚುರಲ್ ಸ್ಟೋನ್ಸ್ ಇದು, ಪ್ಯೂರ್ ನ್ಯಾಚುರಲ್ ಸ್ಟೋನ್.
ಹಾ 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 ನೋಡಿ, ಇದು ಫ್ಲೋರ್ ಟೈಲ್ಸ್ ಹೇಗುಂಟು ನೋಡಿ. ಇದರಲ್ಲಿ ಕೂಡ ಬೇರೆ ಬೇರೆ ಡಿಸೈನ್ ಅಲ್ಲಿ ಉಂಟು. ಇದು six by four fifteen M M thickness ಅಲ್ಲಿ ಬರ್ತದೆ, ಸ್ಮಾರ್ಟ್ ಮಾರ್ಬಲ್ ತರ ಬರ್ತದೆ. ಹಾಗೆ ನೋಡಿ, ಈ ರೀತಿಯಲ್ಲಿ ಸುಮಾರು ಡಿಸೈನ್ ಉಂಟು. ನಿಮ್ಗೆ ಬೇಕಾದ ಡಿಸೈನ್ಸ್ ಅನ್ನು ನೋಡಿ ನಿಮ್ಗೆ ಅದು ಸೆಲೆಕ್ಟ್ ಮಾಡಬಹುದು. ಹಾಗೆ ನೋಡಿ, ಇಲ್ಲಿ ತುಂಬಾ ಉದ್ದಕ್ಕೆ ಉಂಟಲ್ಲ, ಅದೆಲ್ಲ ಬೇರೆ ಬೇರೆ ಡಿಸೈನ್ಸ್ ನಿಮ್ಗೆ ಕಾಣ್ತಿರ್ಬೋದು ನೋಡಿ. ವೈಟ್ ಅಲ್ಲಿ, ಕ್ರೀಮ್ ಅಲ್ಲಿ, ಅದರಲ್ಲಿ ಕೂಡ ಸ್ವಲ್ಪ ಚೇಂಜಸ್ ಅಲ್ಲಿ ಡಿಸೈನ್ಸ್ ಎಲ್ಲ. ನೋಡಿ, ಇಷ್ಟು ದಪ್ಪ ಬರ್ತದೆ ನೋಡಿ, ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು. ವೈಟ್ ಅಲ್ಲಿ ಆದ್ರೆ ಇಷ್ಟು ಕಾಣ್ತದೆ, ಬ್ಲಾಕ್ ಅಲ್ಲಿ ನೋಡುವಾಗ ಕೂಡ ನೋಡಿ ಇಷ್ಟು ದಪ್ಪದಲ್ಲಿ ಬರ್ತದೆ. ಮನೆಗೆ ಯಾವ ರೀತಿಯ ಟೈಲ್ಸ್ ನ ಸೈಜ್ ಬೇಕು, ಎಲ್ಲ ರೀತಿಯ ಸೈಜ್ ಕೂಡ ಇಲ್ಲಿ ಸಿಗ್ತದೆ. ಹಾಗೆ ಹೆಚ್ಚಿನ ಮಾಹಿತಿಗೆ ನಿಮ್ಗೆ ನಾವು ಕೊಟ್ಟಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಅವರು ನಿಮ್ಗೆಲ್ಲ ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ನೋಡಿ, ಇದೆಲ್ಲ ಬೇರೆ ಬೇರೆ ಟೈಪ್ ನ ಟೈಲ್ಸ್ ನೋಡಿ. ಈಗ ಇಷ್ಟು ಕಡಿಮೆಗೆಲ್ಲ ಕೊಡ್ತಿದ್ದೀರಲ್ಲ ಟೈಲ್ಸ್, ಅದಕ್ಕೆ ಎಂತ ರೀಸನ್ ಎಂತ?
ಹೌದು ಮೇಡಮ್. ಮೇಡಮ್, ನಮ್ಮದೇ ಓನ್ ಪ್ರೊಡಕ್ಷನ್ ಇರೋದ್ರಿಂದ ನಾವು ತುಂಬ ರೀಸನಬಲ್ ಪ್ರೈಸಲ್ಲಿ ಕೊಡ್ತೀವಿ.
ಹಾ ಹೌದಾ? ಹಾ ಹಾ
ನೀವು ಇಲ್ಲಿ ಹೊರಗಡೆ ಎಲ್ಲೇ ಕಂಪೇರ್ ಮಾಡಿದ್ರು ಕೂಡ ಅಲ್ಲಿಗಿಂತ ತುಂಬ ರೀಸನಬಲ್ ಪ್ರೈಸ್ ಇರುತ್ತೆ. ಮತ್ತು ದಕ್ಷಿಣ ಕನ್ನಡ ನೀವು ಮಡಿಕೇರಿ, ವಿರಾಜಪೇಟೆ, ಹಾಸನ, ಶೃಂಗೇರಿ ಎಲ್ಲಿ ತೊಗೊಂಡ್ರು ನಮ್ಮದು ಡೆಲಿವರಿ ಫ್ರೀ ಇರುತ್ತೆ.
ಹಾ ಫ್ರೀ ಡೆಲಿವರಿ.
ಹಾಂ, ಕ್ವಾಂಟಿಟಿ ಮೇಲೆ ನಮ್ಮದು ಡೆಲಿವರಿ ಫ್ರೀ ಇರುತ್ತೆ.
ನಿಮ್ದು ಇಲ್ಲಿ ಮಾತ್ರ ಇರುದು ಮಂಗಳೂರಲ್ಲಿ, ಬೇರೆ ಯಾವ್ದಾದ್ರು ಪ್ಲೇಸ್?
ಮೇಡಮ್, ನಮ್ಮದು ಬ್ರಾಂಚಸ್ ಬೆಂಗಳೂರಲ್ಲಿ ನಾಲ್ಕು ಬ್ರಾಂಚಸ್ ಇದೆ, ಮತ್ತು ಮೈಸೂರಲ್ಲಿದೆ, ಮತ್ತು ಈಗ ತುಮಕೂರಲ್ಲೂ ಕೂಡ ಈಗ ಸ್ಟಾರ್ಟ್ ಆಗಿದೆ ಈಗ.
ಹಾ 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 ಹಾ
ಹಾಂ
ಹೌದಾ? ಮಂಗಳೂರಲ್ಲಿ ಇಲ್ಲಿ ಮಾತ್ರ ಇರೋದು.
ಹಾಂ ಮಂಗಳೂರು ನಮ್ದು ಇಲ್ಲಿ ಮಾತ್ರ ಇರೋದು.
ಹಾ ಹ್ಮ್
ಒಂದು Industrial area near Adka Hall, Baikampady. ಹಾಂ.
Baikampady, Mangaluru. ಹಾಗೆ ನೋಡಿದ್ರಲ್ಲ, ಈ ರೀತಿಯ ಟೈಲ್ಸ್ ಟೈಲ್ಸ್ ಎಲ್ಲ ಬೇರೆ ಬೇರೆ ಟೈಪ್ ಅಲ್ಲಿ ಉಂಟು. ಯಾರಿಗೆ ಬೇ ಯಾರಿಗೂ ಬೇಕಾದ್ರೂ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು, ಅಥವಾ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇವೆ, ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ನಿಮ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಹಾಗೆ ಮತ್ತೆ ಈಗ ಹೊಸ ಮನೆ ಕಟ್ಟುವವರೆಲ್ಲ ಇರ್ತಾರಲ್ಲ, ಅವರಿಗೆಲ್ಲ ಈಗ ಈಗ ಒಳ್ಳೆಯ ಸಮಯ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇವೆ, ಅವರಿಗೆ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮ್ಗೆ ಎಂತೆಲ್ಲ ಡೀಟೇಲ್ಸ್ ಬೇಕು ಅದನ್ನೆಲ್ಲ ನಿಮ್ಗೆ ಇವರ ಜೊತೆ ಕೇಳ್ಬೋದು. ನೋಡಿದ್ರಲ್ಲ ಎಷ್ಟೆಷ್ಟು ಚಂದದ ಉಂಟು ಅಂತೇಳಿ ಟೈಲ್ಸ್. ಸಿಟ್ ಔಟಿಗೆ ಬೇಕಾದಂತಹ ಟೈಲ್ಸ್, ಫ್ಲೋರಿಗೆ ಅಂತದ್ದು ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ನಿಮ್ಗೆ ಚಂದ ನೋಡ್ಬೋದು. ಚಂದ ಸ್ಲೈಡ್ ಮಾಡ್ತಾರೆ. ನಿಮ್ಗೆ ಯಾವ್ದು ಬೇಕು ಆ ರೀತಿಯ ಡಿಸೈನ್ಸ್ ಅನ್ನ ಸೆಲೆಕ್ಟ್ ಮಾಡಿ ತಕೊಳ್ಬಹುದು. ಇದೊಂದು ಹೋಲ್ಸೇಲ್ ಟೈಲ್ಸ್ ಶಾಪ್, ಆದ್ರಿಂದ ನಿಮ್ಗೆ ಇಷ್ಟು ಕಡಿಮೆಗೆ ಸಿಗ್ತದೆ. ಮಂಗಳೂರಲ್ಲಿ ಎಲ್ಲಿ ಕೂಡ ನಿಮ್ಗೆ ಇಷ್ಟು ಕಡಿಮೆಗೆ ಸಿಗುದೇ ಇಲ್ಲ. ಹಾಗೆ ಇವರೊಂದು ಒಳ್ಳೆಯ ಒಂದು ಆಫರ್ ಅಲ್ಲಿ ಜನರಿಗೆ ಕೊಡ್ತಿದ್ದಾರೆ.
ನೋಡಿ, ಕಸ್ಟಮರ್ ಬಂದು ಟೈಲ್ಸ್ ನೋಡ್ತಿದ್ದಾರೆ. ನಿಮಗೆ ಫ್ಲೋರ್ ಟೈಲ್ಸ್ ಎಲ್ಲ ಅಲ್ಲಿ ನಿಮ್ಗೆ ನೋಡ್ಬೋದು ಹಾಕಿರ್ತಾರೆ. ಇದು ಟೂ ಬೈ ಫೋರ್ ಸೈಜ್ ಅಲ್ಲಿ ಇರೋದು. ಹಾಗೆ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಕೂಡ ಇಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. ಎಷ್ಟು ತುಂಬಾ ಡಿಸೈನ್ಸ್ ಅಲ್ಲಿ ಉಂಟು. ಅಲ್ಲಿ ಫ್ಲೋರ್ ಅಲ್ಲಿ ಹಾಕಿದ್ದಾರೆ, ಮತ್ತೆ ಸ್ಲೈಡ್ ಅಲ್ಲಿ ಕೂಡ ನಿಮ್ಗೆ ನೋಡ್ಬೋದು. ಇಲ್ಲಿ ನಿಮ್ಗೆ ಬೇಕಾದದ್ದು ಯಾವ್ದು, ಈಗ ಸ್ವಲ್ಪ ರಫ್ ಇದ್ದು ಟೈಲ್ಸ್ ಬೇಕು ಅಂತ ಇದ್ರೆ ಅದು ಕೂಡ ಇಲ್ಲಿ ಉಂಟು ನೋಡಿ. ಬೇರೆ ಡಿ- ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಕಲರ್ಸ್ ಎಲ್ಲ ಇಟ್ಟಿದ್ದಾರೆ. ಹಾಗೆ ನಿಮ್ಗೆ ಯಾವ ಟೈಪ್ ಅಲ್ಲಿ ಬೇಕಾದ್ರೂ ತಕೊಳ್ಬಹುದು. ನಿಮ್ಗೆ ಬೇಕಾದದನ್ನು ನೋಡಿ ಸೆಲೆಕ್ಟ್ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ನಿಮ್ಗೆ ಬೇಕಾದ್ರೆ ಸ್ಟಾಫ್ ಎಲ್ಲ ನಿಮ್ಗೆ ತೋರಿಸ್ತಾರೆ ಹೇಗೆಲ್ಲ ಆ, ಯಾವ್ದೆಲ್ಲ ಟೈಲ್ಸ್ ಎಲ್ಲ ಉಂಟು ಅಂತ ಹೇಳಿ. ನಿಮ್ಗೆ ಬೇಕಾದದನ್ನು ನೋಡಿ ಸೆಲೆಕ್ಟ್ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇವೆ ಅಲ್ಲ, ಹಾಗೆ ಅವರಲ್ಲಿ ಕೂಡ ಕೇಳ್ಬೋದು. ಆ, ಇವ್ರದ್ದು ಬೇರೆ ಬೇರೆ ಬ್ರಾಂಚ್ ಕೂಡ ಉಂಟು. ಹಾಗೆ ನೋಡಿ, ಈ ಡಿಸೈನ್ಸ್ ಎಲ್ಲ ನೋಡಿ, ಈ ರೀತಿಯ ಟೈಲ್ಸ್ ಎಲ್ಲ ಅವರು ಮಾಡಿ ಕೊಡ್ತಾರೆ. ಕಸ್ಟಮೈಸ್ ಅಲ್ಲಿ ಕೂಡ ಟೈಲ್ಸ್ ಮಾಡಿ ಕೊಡ್ತಾರೆ. ಹಾಗೆ ಹೇಳಿದ ಹಾಗೆ ಫೋಟೋಸ್ ಕೂಡ ನಿಮ್ಗೆ ಯಾವ್ದು ಬೇಕು ಅಥವಾ ಈ ಟೈಪ್ ಅಲ್ಲಿ ಬೇಕು ಅಂತ ಹೇಳಿದ್ರು ಮಾಡಿ ಕೊಡ್ತಾರೆ. ನೋಡಿ, ಅವ್ರದ್ದು ಗೋಡನ್ ನೋಡಿ, ಎಲ್ಲ ಸ್ಟಾಕ್ ಬಂದು ಇಲ್ಲಿ ಇರ್ತದೆ. ತುಂಬಾ ವೆರೈಟಿಯ ಸ್ಟಾಕ್ ಇಲ್ಲಿ ಪ್ರತಿದಿನ ಬರ್ತಾ ಇರ್ತದೆ. ನೋಡಿ, ಈ ರೀತಿಯ ಗೋಡೌನ್ ಕೂಡ ಇಲ್ಲಿ ಉಂಟು. ಇದ್ರಲ್ಲಿ ಎಷ್ಟು ಕಡಿಮೆಗೆ ಉಂಟು ಅಂತ ಹೇಳಿ ಎಲ್ಲರೂ ಹೋಗಿ, ಯಾರಾದ್ರೂ ಹೊಸ ಮನೆ ಕಟ್ಲಿಕ್ಕಿದ್ದವರು ಟೈಲ್ಸ್ ಎಲ್ಲ ತಕೊಳ್ಳಿ. ಆಫ್ ಕೂಡ ಉಂಟು. ಹಾಗೆ ಎಲ್ಲರೂ ಹೋಗಿ, ನಾವೊಂದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿರ್ತೇವೆ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ವಿಚಾರಿಸಬಹುದು. ಹಾಗೆ ನಿಮ್ಗೆ ಮತ್ತೆ ಎಲ್ಲ ಅವರಿಗೆ ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ಹಾಗೆ ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.